ಪ್ರತಿನಿಧಿಸುತ್ತೆ, ಇಡೀ ಭಾರತವನ್ನು ಪ್ರತಿನಿಧಿಸ್ತಾ ಇರುತ್ತೆ. ಹೀಗಾಗಿ ಆ ಕ್ರೂಷಿಯಲ್ ಟೈಮ್ ಅಂತ ಕರೀತಾರೆ. ಮತ್ತು ಅಲ್ಲಿ ಸಮಯ ತುಂಬ ಕಡಿಮೆ ಪ್ರಮಾಣದಲ್ಲಿರುತ್ತದೆ. ಅಂಥ ಟೈಮಲ್ಲಿ ನಾವು ಅದಕ್ಕೆ ಯಾಕೆ ಅಷ್ಟು ಮಹತ್ತರವಾಗಿ ಅವರಿಗೆ ಬೆಲೆ ಕೊಡಲಾಗುತ್ತೆ, ಅಂಥವ್ರನ್ನ ಗೌರವಿಸಲಾಗುತ್ತೆ ಅಂತಂದರೆ, ಆ ಸಣ್ಣ ಸಮಯದಲ್ಲಿ ಅವರು ತಗೊಳ್ಳೋ ನಿರ್ಣಯ ಇಡೀ ಭಾರತವನ್ನು ಪ್ರತಿನಿಧಿಸುತ್ತೆ. ಹಾಗಾಗಿ ಅಲ್ಲಿ ಗುರುವಿನ ಸಂಚಾರಕ್ಕೆ, ಅವನ ಗುರುವಿನ ಸ್ಥಾನ ಕೆಲಸ ಮಾಡುತ್ತೆ. ಪಂಚಮಾಧಿಪ ಬುದ್ಧಿ ಸ್ಥಾನದ ಅಧಿಪತಿ ಕರ್ಮಸ್ಥಾನದಲ್ಲಿದ್ದು ಕರ್ಮಾಧಿಪತಿ ಉಚ್ಚನಾಗಿದ್ದು ಶೌರ್ಯವೂ ಬೇಕು. ಅಯ್ಯೋ, ಕೊನೆ ನಾವು ಗಮನಿಸ್ತೇವೆ ಸಾಮಾನ್ಯವಾಗಿ ಕೊನೆ ಕೊನೆ ಕ್ಷಣದಲ್ಲಿ ಇನ್ನೇನು ಇನ್ನೊಂದು 10 ಬಾಲ್ ಇದೆ, ಇಷ್ಟು 13, 14, 15 ರನ್ ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಧೃತಿಗೆಟ್ಟರೆ ಇಡೀ ದೇಶವೇ ಸೋತು ಬಿಡುತ್ತೆ. ಧೃತಿಗೆಡಬಾರ್ದು, ಧೈರ್ಯ ಬೇಕು. ಅದು ನೋಡಿ, ಆಟ ಅನ್ನೋದಿದೆಯಲ್ಲ, ಅದು ನಾವು ಸುಮ್ಮನೆ ಟಿವಿಲಿ ನೋಡಿದಾಗಲ್ಲ, ಅದು ನೀವು ಫೀಲ್ಡಲ್ಲಿ ಇದ್ದು ಅದನ್ನು ಎದುರಿಸೋದೇ ಬೇರೆ, ಟಿವಿ ನೋಡೋದೇ ಬೇರೆ. ನಾವು ಅಂದ್ಕೋತೀವಿ ಏನು ಇಷ್ಟು ಎಕ್ಸ್ಪೀರಿಯೆನ್ಸ್ ಇದೆ, ಇಷ್ಟು ಮಾಡಿ, ಆ ಥರ ಖಂಡಿತ ಆಗೋದಿಲ್ಲ. ಅಖಾಡ ಬೇರೆಯೇ ಇರುತ್ತೆ. ಹಾಗಾಗಿ ಅಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಧೈರ್ಯ, ಶೌರ್ಯ. ನಾನು ಏನನ್ನು ಎದುರಿಸ್ತೀನಿ ಅಂತಕ್ಕಂಥ ಒಂದು ಮನೋಬಲ ಇದೆಯಲ್ಲ, ಇದು ತುಂಬ ಮುಖ್ಯವಾಗಿ ಬೇಕಾಗುತ್ತೆ ಒಬ್ಬ ಆಟಗಾರನಿಗೆ. ಇದೆಲ್ಲ ಬೇಸಿಕ್. ನೋಡಿ, ಇಲ್ಲಿ ಈಗ ಗಮನಿಸ್ತಾ ಇದ್ದೀರಾ, ಲಗ್ನದಿಂದ ತೃತೀಯ ಸ್ಥಾನದ ಅಧಿಪತಿ, ಷಷ್ಠಾಧಿಪತಿ, ಇವರಿಬ್ಬರು ಬಲಾಢ್ಯರಾಗಿರಬೇಕು, ತುಂಬ ಚೆನ್ನಾಗಿರಬೇಕು. ಮತ್ತು ಕರ್ಮಸ್ಥಾನದ ಎಲ್ಲ ಅದೃಷ್ಟವೂ ಬೇಕಾಗುತ್ತೆ. ಎಷ್ಟೆಲ್ಲ ಚೆನ್ನಾಗಿ ಆಡದೆ ಕೊನೆಗೆ ನಾನು ಕಳೆದ ಬಾರಿ ನಾವು ಇದೇ ಚಾಂಪಿಯನ್ ಟ್ರೋಫಿನಲ್ಲಿ ಈ ಯಾವುದು ಪಾಕಿಸ್ತಾನ ವಿರುದ್ಧ ಕೊಹ್ಲಿ ಆಡುವ ಸಂದರ್ಭದಲ್ಲಿ ಕೊನೆ ಗಳಿಗೆ ಆತ ಅವರು 100 ಮಾಡಬೇಕಾಗಿತ್ತು. 100 ಮಾಡಲಿಕ್ಕೆ ಅವಕಾಶ ತಪ್ಪು ಹೋಗಿತ್ತು. 6 ರನ್ ಬೇಕಾಗಿತ್ತು, 4 ರನ್ ಬೇಕಾಗಿತ್ತು ಗೆಲ್ಲಲಿಕ್ಕೆ, ಏನು 100 ಅಥವಾ ಪಂದ್ಯ ಗೆಲ್ಲಲಿಕ್ಕೆ. ಕೊಹ್ಲಿಗೆ 6 ರನ್ ಬೇಕಾಗಿತ್ತು, ಅವರು 100 ಮಾಡಲಿಕ್ಕೆ. ಈ ಥರದ್ದೇನೋ ಇತ್ತು, ನಾನು ಸ್ವಲ್ಪ ಮರ್ತಿದ್ದೀನಿ. ನಿಮಗೆಲ್ಲ ಚೆನ್ನಾಗಿ ನೆನಪಿರುತ್ತೆ ಬಿಡಿ, ಯಾಕೆಂದರೆ ಪ್ರಚಂಡ ನೀವು ಅದರಲ್ಲಿ ಆಸಕ್ತರು ಮತ್ತು ಅಭಿಮಾನಿಗಳು ಕೂಡ ಜನರು. ಆ ಸಂದರ್ಭದಲ್ಲಿ ಕೊಹ್ಲಿಗಾದಂಥ ಈ ಏನು ಅದೃಷ್ಟದ ಲಕ್ ಇದೆಯಲ್ಲ, ಅಂದರೆ ಆಪೋಸಿಟಲ್ಲಿದ್ದಂಥ ವ್ಯಕ್ತಿ ಏನೇನು 6 ರನ್ ಬಾರಿಸ್ಬಿಟ್ಟಿದ್ರೆ ಮ್ಯಾಚ್ ವಿನ್ ಆಗ್ತಾಯಿತ್ತು, ಬಟ್ ಅದು ಕೊಹ್ಲಿಗೆ ಅವಕಾಶ ಸಿಕ್ತು. ಹೀಗೆ ಆ ಗೇಮ್ ಚೇಂಜ್ ಆಯಿತು ಮತ್ತು ಅವರಿಗೆ ಆ 100 ಏನು 100 ಶತಕ ಬಾರಿಸಿದ್ದು ಒಂದು ಅವರಿಗೆ ಸಾಧನೆಯೂ ಆಯಿತು. ಹೀಗೆ ಇದಾಗಬೇಕಾಗಿದ್ದರೆ ಅದೃಷ್ಟವು ದೈವಾನುಕೂಲವೂ ಬೇಕಾಗುತ್ತೆ, ಎಲ್ಲವೂ ಬೇಕಾಗುತ್ತೆ. ಇಲ್ಲಿ ಇದೆಲ್ಲ ಸಂಪೂರ್ಣವಾಗಿ ನಿಂತಿರೋದು ಆ ಭಗವದ್ ಶಕ್ತಿಯ ಮೇಲೆ ಬೇಕು. ಮನುಷ್ಯನ ದೈವಂ ಅಭಿವ್ಯಕ್ತಂ ಪೌರುಷಂ ಅಂತ ನಮ್ಮ ಶಾಸ್ತ್ರದಲ್ಲಿ ಒಂದು ಮಾತಿದೆ. ದೈವ ಎಲ್ಲ ಅಭಿವ್ಯಕ್ತವಾಗುತ್ತೆ ಅಂದರೆ ಪುರುಷ ಪ್ರಯತ್ನದಲ್ಲಿ ಅಂತ. ಹೀಗಾಗಿ ಪುರುಷ ಪ್ರಯತ್ನವೂ ಬೇಕು, ದೈವ ಸಹಾಯವೂ ಬೇಕು, ಎರಡೂ ಕೂಡ ಬೇಕಾಗುತ್ತೆ. ಅದನ್ನು ಆ ಪ್ರತಿಯೊಬ್ಬ ಆಟಗಾರನೇ ಎಲ್ಲವೂ ನೋಡಿ, ಜೀವನವೇ ಒಂದು ಆಟ.
ಹೀಗಾಗಿ ನಾವು ಇದಕ್ಕೆ ಅಂತಲ್ಲ, ಎಲ್ಲದಕ್ಕೆ ನೀವೊಂದು ಮನೆಯ ಕುಟುಂಬದಲ್ಲಿ ಸಂದರ್ಭ ಯಾವುದೋ ಒಂದು ಕ್ಲಿಷ್ಟಕರವಾದ ವಾತಾವರಣ ಏರ್ಪಾಡಾಗುತ್ತೆ. ಆ ಸಂದರ್ಭದಲ್ಲಿ ಆ ಜೀವನ ಆಟವನ್ನು ನಾವು ಹೇಗೆ ಎದುರಿಸ್ತೀವಿ, ಅದಕ್ಕೂ ಶೌರ್ಯ ಬೇಕಾಗತ್ತೆ. ಹೀಗಾಗಿ ಈ ಎಲ್ಲದಕ್ಕೆ ಈ ಒಂದು ಏನು ನಾವು ಗ್ರಹಸ್ಥಿತಿ ನೋಡ್ತಾ ಇದ್ದೀವಿ, ಇದು ತುಂಬ ಮುಖ್ಯವಾಗುತ್ತೆ ಅನ್ನೋದು ಪ್ರಧಾನವಾದ ಅಂಶ. ಸಾಮಾನ್ಯವಾಗಿ ಇಂಥ ಗುಣ ಇರತಕ್ಕಂಥ ಕೆಲವು ನಾವು ಪ್ರಸಿದ್ಧ ಆಟಗಾರರನ್ನ ಒಂದು ಸಲ ಗಮನಿಸೋಣ.
ಹ್ಮ್ ಹ್ಮ್ ಹೌದು, ಯಾಕಂದರೆ ಟೀಮ್ ಇಂಡಿಯಾದಲ್ಲಿರುವಂಥ ಎಲ್ಲ ಆಟಗಾರರು ಕೂಡ ಉತ್ತಮ ಆಟಗಾರರೇ.
ಉದಾಹರಣೆಗೆ
ಯಾಕಂದರೆ ಅಷ್ಟು ಚಂದ ಮಾಡಿ ಅವರನ್ನು ಪಿಕ್ ಮಾಡಿರ್ತಾರೆ.
ಹೌದು ಹೌದು ಹೌದು, ಎಲ್ಲರಿಗೂ ಇದೇ ಥರ ಇರುತ್ತೆ.
ಆದರೆ ಅದರಲ್ಲಿರುವಂತಹ ಕೆಲ ಅತ್ಯುತ್ತಮ ಆಟಗಾರರು ಏನಿದ್ದಾರೆ ಅವರ ಬಗ್ಗೆ ತಿಳಿಸ್ಬೋದು.
ಎಲ್ಲರೂ ಸಾಮಾನ್ಯವಾಗಿ ಇವರು ಅಂತಲ್ಲ, ನಾನು ಈಗ ಏನು ತೊಗೊಂಡಿದ್ದೀನಿ ಇಷ್ಟು ಅಂತಲ್ಲ, ಸಾಮಾನ್ಯವಾಗಿ ನೀವು ಯಾವುದೇ ಇದು ನಾನು ಕ್ರಿಕೆಟದ ಸಾಮಾನ್ಯವಾಗಿ ವಿಶ್ವ ಪ್ರಸಿದ್ಧಿ ಅದು, ಹೀಗಾಗಿ ಅದನ್ನು ಇಲ್ಲಿ ತೊಗೊಂಡಿರ್ತಕ್ಕಂಥದ್ದು.
ಹಾಂ.
ಇದರಂಥ ಸಾಕಷ್ಟು ಹಾಕಿ ಇದೆ, ಕಬಡ್ಡಿ ಇದೆ, ಇಂಥ ಸಾಕಷ್ಟಿದ್ದಾವೆ.
ಹ್ಮ್ ಹ್ಮ್
ಇಂಥ ಗೇಮ್ಗಳಲ್ಲಿ ಸಾಮಾನ್ಯವಾಗಿ ಈ ಲಕ್ಷಣ ಇದ್ದೇ ಇರುತ್ತೆ, ಈ ಲಕ್ಷಣ ಇದ್ದೇ ಇರುತ್ತೆ.
ಹ್ಮ್.
ಹೀಗೆ ತೃತೀಯಾಧಿಪತಿಯೋ ಷಷ್ಠಾಧಿಪತಿಯೋ ಅಥವಾ ಈಗ ಕರ್ಮಸ್ಥಾನದ ಅಧಿಪತಿ, ಅದೃಷ್ಟದ ಅಧಿಪತಿ, ಈ ಗ್ರಹಗಳು ಅವರಿಗೆ ಸಪೋರ್ಟಿವ್ ಆಗಿದ್ದೇ ಇರುತ್ತಾರೆ.
ಓಕೆ.
ಅಂಥವರೇ ಆಯ್ಕೆ ಆಗಿ ಅಂತಹ ಪ್ರಸಿದ್ಧಿಗೆ ಸಾಧ್ಯತೆ ಇದೆ. ಅಂಥ ಒಂದು ಜಾತಕ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನಮ್ಮ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.